ಬಿ.ಗಣೇಕಲ್ ಗ್ರಾಮದಲ್ಲಿ ಮನೆ ಬಾಗಿಲಿಗೆ ಆರೋಗ್ಯ ತಪಾಸಣೆ, ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ಳಿ ಎಂದು ಪಿಡಿಒ ವೆಂಕೋಬಾ ನಾಯ್ಕ ಕರೆ. ದೇವದುರ್ಗ ತಾಲೂಕಿನ ಬಿ.ಗಣೇಕಲ್ ಗ್ರಾಮದಲ್ಲಿ ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಲಗ ಹಾಗೂ ಆಯುಷ್ಮಾನ್ ಆರೋಗ್ಯ ಮಂದಿರ ಮತ್ತು ಪಿಪಿಎಚ್ಎಫ್ ಪ್ರಣಾ ಯೋಜನೆಯ ಜಿ ಹೆಲ್ತ್ ಕೇರ್ ಸಂಯುಕ್ತಾಶ್ರಯದಲ್ಲಿ ಜಂಟಿಯಾಗಿ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಬಿ.ಗಣೇಕಲ್ ಗ್ರಾಮದ ಸರ್ಕಾರಿ ಮಾದರಿ ಶಾಲೆಯ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೆಂಕೋಬಾ ನಾಯ್ಕ ಉದ್ಘಾಟಿಸಿದರು. ಇತ್ತೀಚಿನ ದಿನಗಳಲ್ಲಿ ಕೆಲಸದ ಒತ್ತಡದಿಂದ ಆರೋಗ್ಯ ಕಡೆ ಹೆಚ್ಚಿನ ಕಾಳಜಿಯನ್ನ ಯಾರೂ ಕೂಡ ಕೊಡುತ್ತಿಲ್ಲ. ಆಹಾರ ಪದ್ಧತಿಯಿಂದ ಹಠಾತ್ ಸಾವು ನೋವುಗಳು ಹೆಚ್ಚಾಗಿವೆ. ಪ್ರತಿಯೊಂದು ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತಿವೆ. ಗ್ರಾಮಕ್ಕೆ ನಿಮ್ಮ ಆರೋಗ್ಯ ತಪಾಸಣೆ ಮಾಡಲು ವೈದ್ಯರ ತಂಡವೇ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದು ಇದೊಂದು ಉತ್ತಮ ಗಳಿಗೆಯಾಗಿದ್ದು, ಪ್ರತಿಯೊಬ್ಬರೂ ತಮ್ಮಲ್ಲಿರುವ ಆರೋಗ್ಯ ಸಮಸ್ಯೆಯನ್ನ ಮುಕ್ತವಾಗಿ ಹೇಳಿಕೊಳ್ಳಿ, ಇದರ ಸದುಪಯೋಗ ಮಾಡಿಕೊಳ್ಳಿ. ಅದೇ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಯೋಜನೆಗಳನ್ನ ಬಳಸಿಕೊಳ್ಳಿ. ಪ್ರತಿಯೊಂದು ಕುಟುಂಬವೂ ಶೌಚಾಲಯವನ್ನ ಬಳಸಿ ಗ್ರಾಮದ ಸುತ್ತಮುತ್ತಲೂ ಪರಸ್ಪರ ಸ್ವಚ್ಛತೆ ಕಾಪಾಡಲು ಹೇಳಿದ್ರು.
ತಿಳಿಸುತ್ತಾ ಇವತ್ತು ನಾವು ಭಾಳ ಪುಣ್ಯವಂತರು. ಯಾಕಂದ್ರೆ ಮನೆ ಬಾಗಿಲಿಗೆ ನಮ್ಗೆ ಆರೋಗ್ಯ ಬಂದ ಅಂತಂದ್ಮೇಲೆ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕಂದ್ರೆ ಇಂಥ ಪುಣ್ಯ ಸಿಗೋದು ಭಾಳ ಕಠಿಣ. ನಾವು ಎಲ್ಲೆಲ್ಲೋ ಹೋಗ್ತೀವಿ, ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಂಗಿಲ್ಲ. ಎಲ್ಲೋ ಹೋಗ್ತೀವಿ, ರಾಯಚೂರು ಹೋಗೋದು, ಗುಲ್ಬರ್ಗ ಹೋಗೋದು, ಬೆಂಗ್ಳೂರು ಹೋಗೋದು ಅಂತಂಥದ್ದು ಹೋಗೋದಕ್ಕಿಂತ ಪೂರ್ವದಲ್ಲೇ ನಾವು ಇಲ್ಲಿ ಮನೆ ಬಾಗಿಲಿಗೆ ಬಂದಿರತಕ್ಕಂಥದ್ದನ್ನು ನಾವು ಉಪಯೋಗ ಮಾಡಿಕೊಳ್ಬೇಕು. ಯಾಕಂತಂದರೆ ಈ ಒಂದು ಕಾರ್ಯಕ್ರಮ ಹಳ್ಳಹಳ್ಳಿಗೆ ಬಂದದ್ದು ನಮ್ಗೆ ನಮ್ಮ ದೈವ ಅಂತ ಅನ್ಕ ಅನ್ಕೋಬೇಕು. ಅದಕ್ಕೆ ನಮ್ಗೆ ಸಾಕಷ್ಟು ನೋಡ್ರಿ, ಇವತ್ತು ಎಲ್ಲ ನಮ್ಮ ಮೇಡಮ್ ಅವ್ರು ಭಾಳ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರು. ಎಲ್ಲ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಎಲ್ಲ ಆರೋಗ್ಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ದಯವಿಟ್ಟು ಯಾವುದೇ ರೋಗಗಳನ್ನು ಮುಚ್ಚಿಟ್ಕೊಳ್ಳದೆ ಮುಕ್ತವಾಗಿ ರೋಗಗಳನ್ನು ಯಾವತ್ತಾಗಿ ಗುಪ್ತವಾಗಿ ಇಟ್ಕೊಳ್ಬಾರ್ದು. ಅದನ್ನು ಮುಕ್ತವಾಗಿ ಅವ್ರು ಕೂಡ ಚರ್ಚಿಸಿ, ಸರ್ ನಮ್ಗೆ ಹಿಂಗಾಗ್ತದ, ಈ ಟೈಪ್ ಆದ ಅಂತ ಅಂತಕ್ಕಂಥದ್ದನ್ನು ಅವ್ರು ಮನಬಿಚ್ಚಿ ಹೇಳಿ ಆ ರೋಗಗಳನ್ನು ವಾಸಿಪಡಿಸ್ಕೊಳ್ಬೇಕು. ಪರೀಕ್ಷೆಗಳನ್ನಾಗಲಿ, ಆಮೇಲೆ ಕಣ್ಣು ಯಾವ ಹಲ್ಲು ಪರೀಕ್ಷೆಗಳಾಗಲಿ, ಪ್ರತಿಯೊಂದು ನಮ್ಗೆ ಆರೋಗ್ಯದ ಬಗ್ಗೆ ಏನು ನಮ್ಗೆ ಅವಶ್ಯಕತೆ ಆದಂತಕ್ಕಂಥದ್ದು ಎಲ್ಲ ಡಾಕ್ಟರ್ಗಳಲ್ಲೇ ತಾವು ಈ ಒಂದು ಮನೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಅವ್ರ ಹತ್ರ ಬಂದು ಆ ರೋಗಗಳನ್ನು ಯಾವ ರೀತಿ ಆದವಂತ ಅವ್ರಿಗೆ ಹೇಳಿ ಮನಬಿಚ್ಚಿ ಹೇಳಿ ಅದನ್ನು ಗುಣಪಡಿಸ್ಕೊಳ್ಬೇಕಂತಂದು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ತಾವು ನಾನು ಮನವಿ ಮಾಡಿಕೊಳ್ತಿದ್ದೀನಿ. ದಯವಿಟ್ಟು ಒಂದು ಶೌಚಾಲಯಗಳನ್ನು ನಿಮ್ಮ ಮನೆ ಈ ಒಂದು ಗ್ರಾಮದಲ್ಲಿ ಎಲ್ಲ ಕಂಪ್ಲೀಟ್ ಶೌಚಾಲಯಗಳನ್ನು ಮಾಡಿದ್ದಾರೆ. ಆದಷ್ಟು ನೀವು ಶೌಚಾಲಯಗಳನ್ನು ಬಳಸಿರಿ, ಅದರಿಂದನೇ ಭಾಳ ರೋಗಗಳು ಬರ್ತಿರ್ತಾವ. ದಯವಿಟ್ಟು ಎಲ್ಲರೂ ಸ್ವಚ್ಛತೆ ಕಾಪಾಡ್ರಿ. ನಿಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಗಲೀಜುಗಳನ್ನು ತೆಗೆದಾಕಿ ಸ್ವಚ್ಛತೆ ಕಾಪಾಡ್ಕೋದ್ರಿಂದ ಕೂಡ ರೋಗಗಳು ನಿವಾರಣೆ ಆಗ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ತಾವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಪಾಲಿಸಿ ತಮ್ಮ ಆರೋಗ್ಯವನ್ನು ಕಾಪಾಡ್ರಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ.
ನಂತರ ದಂತ ವೈದ್ಯರು ಡಾಕ್ಟರ್ ನವನೀತಾ ಗಬ್ಬೂರು ಮಾತನಾಡಿ, ಈ ಭಾಗದಲ್ಲಿ ಹೆಚ್ಚಿನ ಫ್ಲೋರೈಡ್ ನೀರಿನ ಅಂಶವಿರುವುದರಿಂದಾಗಿ ಪ್ರತಿಯೊಬ್ಬರಲ್ಲಿ ಹಲ್ಲಿನ ಪಾಚು ಜಿಡ್ಡು ಹಿಡಿದಿರುವುದು ಕಂಡುಬರುತ್ತಿದೆ. ಹಲ್ಲುಗಳ ಸ್ವಚ್ಛತೆ ಬಗ್ಗೆ ಗಮನ ಕೊಡಿ ಮತ್ತು ಗುಟ್ಕಾ ತಿನ್ನುವುದರಿಂದ ಕ್ಯಾನ್ಸರ್ ಜೊತೆಗೆ ಬಾಯಿ ಸಮಸ್ಯೆ ಬರುತ್ತದೆ ಎಂದು ಸಲಹೆ ನೀಡಿದರು. ನಂತರ ಆರೋಗ್ಯ ಶಿಕ್ಷಣ ಅಧಿಕಾರಿ ರಾಚಪ್ಪಗೌಡ ಮಾತನಾಡಿ, ಹೆಚ್ಚಿನ ಜನರಿಗೆ ಬಿಪಿ ಶುಗರ್ ಕಾಯಿಲೆವಿರುವ ಈ ದಿನದಲ್ಲಿ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಒಂದೇ ಸ್ಥಳದಲ್ಲಿ ಗ್ರಾಮದ ಮಹಿಳೆಯರಿಗೆ ಆರೋಗ್ಯ ತಪಾಸಣೆ ಮಾಡಿಸುವ ಉದ್ದೇಶ ಮತ್ತು ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆಯ ಖರ್ಚು ಉಳಿಸುವ ಉದ್ದೇಶದಿಂದ ಗರ್ಭಕಂಠ ಕ್ಯಾನ್ಸರ್ ಹಾಗೂ ಸ್ತನ ಕ್ಯಾನ್ಸರ್, ಅಧಿಕ ರಕ್ತದ ಒತ್ತಡ, ಎತ್ತರ ತೂಕ ಹಾಗೂ ಬಿಪಿ ಶುಗರ್ ತಪಾಸಣೆ, ಕಣ್ಣು ತಪಾಸಣೆ, ಬಾಯಿ ಮತ್ತು ಹಲ್ಲು ತಪಾಸಣೆ, ಆರ್ಎಫ್ಟಿ, ಎಲ್ಎಫ್ಟಿ ಪರೀಕ್ಷೆ ಮತ್ತು ಪೌಷ್ಟಿಕ ಆಹಾರ ಸೇವನೆ ಕುರಿತು ಉಚಿತವಾಗಿ ಮಾನಸಿಕ ಆರೋಗ್ಯದ ಬಗ್ಗೆ ಮಾಹಿತಿ ಮತ್ತು ಆಪ್ತ ಸಮಾಲೋಚನೆಯನ್ನ ಪಿಪಿಎಚ್ಎಫ್ ಸಂಸ್ಥೆಯವರು ತಜ್ಞರಿಂದ ಉಚಿತವಾಗಿ ನೀಡುತ್ತಿದ್ದಾರೆ. ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಭಾಳ ಜನ ಇಲ್ಲಿ ಇಲ್ಲಿ ಇರ್ತಕ್ಕಂಥ ನೀರಿನ ಭಾಳ ಪ್ರಾಬ್ಲಮ್ ಐತಿ. ಅಂದ್ರೆ ನಾವು ಫ್ಲೋರೋಸಿಸ್ ಕಂಟೆಂಟ್ ಜಾಸ್ತಿ ಇರ್ತಕ್ಕಂಥದ್ದು ಈ ಪ್ರದೇಶಗಳಲ್ಲಿ. ಸೊ ಭಾಳ ಜನ ಕ್ಲೀನ್ ಮಾಡ್ಕೊಂಡಿರಲ್ಲ, ಹಲ್ ಪಾಚಿ ಆ ಆ ಥರ ಹಾಗೆ ಇರುತ್ತದು. ಆ ಪಾಚಿ ಇರೋದ್ರಿಂದ ಆ ಪಾಚಿ ಒಳಗಡೆ ಕೀಟಾಂಶಗಳು ಇರ್ತಾವೆ ಅವು. ಸೊ ಆ ಕೀಟಾಂಶಗಳು ಬೋನ್ ಕೆಳಗಡೆ ಇರ್ತಕ್ಕಂಥ ಬೋನ್ಗಳೆಲ್ಲ ತಿನ್ನುತ್ತೆ. ಭಾಳ ಜನ ಅಂತಾರ್ಗಿ ನನಗೆ ಹಲ್ಲು ಭಾಳ ಲೂಸ್ ಆಗ್ತಿದಾವ, ಹುಚ್ಚೋಗ್ತಿದಾವ ಅಂತ. ಅದು ಮೇನ್ ರೀಸನ್, ಹುಚ್ಚೋಗಕ್ಕೆ ಮೇನ್ ರೀಸನ್ ಏನು, ನಾವು ಕರೆಕ್ಟಾಗಿ ಕ್ಲೀನಾಗಿ ಇಟ್ಕೊಂಡಿರಲ್ಲ. ನಾವು ಕರೆಕ್ಟಾಗಿ ಈ ಕೂದಲು ಹೇಗೆ ಬೆಳಿತಾವೋ ಅದನ್ನು ಕ್ಯಾಲ್ಕುಲಸ್ ಅಂದ್ರೇನು ಪಾಚಿನೂ ಹಾಗೆ ಬೆಳಿತಾ ಇರುತ್ತೆ ಅದು. ವರ್ಷಕ್ಕೆ ಒಂದ್ಸತಿನೋ ಮಿನಿಮಮ್ ಅವೇರ್ನೆಸ್ ಇರ್ಬೇಕು, ನಾವು ವರ್ಷಕ್ಕೆ ಒಂದ್ಸತಿ ಹಲ್ಲಿನ ಡಾಕ್ಟರ್ ಹತ್ರ ಹೋಗಿ ಹಲ್ಲು ತೊಳ್ಸ್ಕೊಂಡ್ ಬರ್ಬೇಕು ಅಂತ. ಬಟ್ ಭಾಳ ಜನ ಅದು ಮಾಡ್ಕೊಳ ಮಾಡ್ಕೊಳಂಗಿಲ್ಲ. ಅದ್ರದಿಂದ ಕೆಳಗೆ ಇರ್ತಕ್ಕಂಥ ಬೋನ್ಸ್ ಎಲ್ಲ ತಿಂತಾ ಹೋಗುತ್ತದು. ಬರ್ತಾ ಬರ್ತಾ ಹಲ್ಲು ಲೂಸ್ ಆಗುತ್ತೆ. ಹಲ್ಲು ಲೂಸ್ ಆಗ್ತಾ ಆಗ್ತಾ ಎಲ್ಲ ಹುಚ್ಚೋಗುತ್ತೆ. ಅವಾಗ ನೀವು ಹಲ್ಲು ಹುಚ್ಚೋದಾಗ ತಿನ್ನಕ್ಕೂ ಬರಲ್ಲ, ಈ ಕಡೆ ಹಲ್ಲು ನೋವು ಜಾಸ್ತಿ, ತಿನ್ನಕ್ಕೂ ಬರಲ್ಲ, ಬರ್ತಾ ಬರ್ತಾ ಆಯಸ್ಸು ಕಡಿಮೆ ಆಗುತ್ತೆ. ಭಾಳ ಜನ ಗೊತ್ತಿಲ್ಲ, ನಂದು ವಯಸ್ಸಾಯ್ತು ಸರ್, ಇನ್ನೇನು ಹತ್ತು ವರ್ಷನಾಗ ಸತ್ತೋಗ್ತೀನಿ ಅಂತ. ಬಟ್ ಇನ್ನ ಮೂವತ್ತು ವರ್ಷ ಹೆಂಗ್ ಬದುಕ್ಬೇಕಂತ ಯೋಚನೆ ಮಾಡಲ್ಲ ಅವ್ರು. ನಾ ಇನ್ನ ಮುಗೀತು ಈಗ ಐವತ್ತು ವರ್ಷ ಅರವತ್ತು ವರ್ಷ ಆಯ್ತು ಸರ್ ನಂದು, ಹಬ್ಬ ಅಂದ್ರೆ ಒಂದು ಐದು ವರ್ಷ, ಐದು ವರ್ಷ ಅಲ್ಲ ಒಂದು ಮೂರು ತಿಂಗಳು ಬದುಕೋದು ಕಷ್ಟ. ಹಲ್ಲಿಲ್ಲ ಅಂದ್ರೆ ಊಟನೇ ಕರೆಕ್ಟಾಗಿ ಹೋಗ್ತಿಲ್ಲ ಅಂತಂದ್ರೆ ಎಲ್ಲಿ ಬದುಕ್ತಾರೆ? ಲಿಕ್ವಿಡ್ದಿಂದ ಎಷ್ಟು ದಿವ್ಸ ಬದುಕ್ತಾರೆ ಅವ್ರು? ಸ್ವಲ್ಪ ದಿವಸ ಅಷ್ಟೇ. ಸೊ ಆ್ಯಂಡ್ ಮೋರ್ ಅಕಸ್ಮಾತ್ ಎಲ್ಲ ಹಲ್ಲುಗಳು ಹೋದ್ಮೇಲೆ ಅಲ್ಲಿ ನಾವು ಹಲ್ಲಿನ ಸೆಟ್ಟು ಹಾಕ್ಬೋದು, ಅದರಿಂದ ತಿನ್ನಕ್ ಬರುತ್ತೆ. ಅಕಸ್ಮಾತ್ ಆ ಬೋನು ಟೋಟಲ್ ರಿಸರ್ವ್ ಆಯ್ತು ಅಂತಂದ್ರೆ ಇಂಪ್ಲಾಂಟ್ಸ್ ಭಾಳ ಕಾಸ್ಟ್ಲಿ ಟ್ರೀಟ್ಮೆಂಟ್ ಅದು. ನಾನೇ ಅಲ್ಲಿ ಮುಂಚೆ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದೆ, ಫುಲ್ ಮೌತ್ ರಿಹ್ಯಾಬಿಲಿಟೇಷನ್ ಅಂತಾರ. ಫುಲ್ ಮೌತ್ ಇಂಪ್ಲಾಂಟ್ಸ್ ಆಗ್ಬೇಕಂದ್ರೆ ಮೂರುವರೆ ನಾಲ್ಕು ಲಕ್ಷ. ಅಂದ್ರೆ ನಿಮ್ಗೆ ಸಾವಿರ ರೂಪಾಯಲ್ಲಿ ಖರ್ಚಾಗ್ತಕ್ಕಂಥ ಟ್ರೀಟ್ಮೆಂಟು ನಮ್ಮ ನೆಗ್ಲಿಜೆನ್ಸಿದಿಂದ ಮೂರ್ಲಿಂದ ನಾಲ್ಕು ಲಕ್ಷವರೆಗೆ ಹಾಕ್ತೀವಿ. ಅದು ಏನು ಡಾಕ್ಟರ್ಸ್ ತಪ್ಪಲ್ಲ, ಯಾರು ತಪ್ಪಲ್ಲ, ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು ನಾವು, ಆಯ್ತಾ? ಒಂದು ಇಂಪ್ಲಾಂಟ್ ಮೂವತ್ತು ಮೂವತ್ತೈದು ಸಾವಿರ ಒಂದು ಅಲ್ಲಿ ಸ್ಕ್ರೂ ಹಾಕ್ತಕ್ಕಂಥದ್ದು. ಅದೆಲ್ಲ ಹಾಕ್ಬಿಟ್ರು ನಿಮ್ ದುಡ್ಡು ವೇಸ್ಟ್, ಈ ಕಡೆ ಹೆಲ್ತ್ ವೇಸ್ಟ್.
ಟೋಟಲ್ ಅದಕ್ಕೆ ಎಲ್ಲ ಟೋಟಲ್ ವೇಸ್ಟ್ ಆಯ್ತು. ಇನ್ನೊಂದು ಭಾಳ ಜನ ಗುಟ್ಕಾ ತಿಂತೀರಿ, ಸ್ಮೋಕಿಂಗ್ ಮತ್ತು ಗುಟ್ಕಾ. ಸೊ ಅದ್ರದಿಂದ ಭಾಳಷ್ಟು ಜನಕ್ಕೆ ಭಾಳ ಪ್ರಾಬ್ಲಮ್, ಕ್ಯಾನ್ಸರ್ ಆಗ್ತಕ್ಕಂಥದ್ದು. ಸೊ ಎಷ್ಟೋ ಜನ ಗುಟ್ಕಾ ತಿಂತಿರಲ್ಲ, ಅವ್ರ ಬಾಯಿ ಓಪನ್ ಮಾಡಕ್ಕೆ ಬರಲ್ಲ, ಅದು ಇನಿಷಿಯಲ್ ಸ್ಟೇಜ್ ಅಂತ ಅರ್ಥ. ಸೊ ಭಾಳ ಜನ ಕೇಳ್ತೀನಿ, ಒಂದು ನಾಲ್ಕು ಬೆರಳು ಕರೆಕ್ಟಾಗಿ ಬಾಯಲ್ಲಿ ಇಟ್ಕೊಳ್ರಿ ಅಂತಂದ್ರೆ ಇಟ್ಕೊಳ್ಳೋದು ಕಷ್ಟ. ಯಾಕಂದ್ರೆ ಗುಟ್ಕಾ ತಿಂದಿರ್ತಾರಲ್ಲ, ಬರ್ತಾ ಬರ್ತಾ ಹಲ್ಲುಗಳು ಲೂಸಾಗಿ ತಾನ್ ತಾನೇ ಬೀಳ್ತಾವೆ. ಗುಟ್ಕಾ ತಿನ್ನೋದ್ರಿಂದ ಹಲ್ಲಿನ ಪ್ರಾಬ್ಲಮ್, ಕ್ಯಾನ್ಸರ್ ಆಗ್ತಕ್ಕಂಥದ್ದು ಮೇನ್ ರೀಸನ್. ಅದು ಇನಿಷ ಇನಿಷಿಯಲ್ ಸ್ಟೇಜ್ ಇದ್ದಂಗೆ ಅದು. ಸ್ಟಾರ್ಟಿಂಗ್ ಬಾಯಿ ಓಪನ್ ಆಗಲ್ಲ, ಬರ್ತಾ ಬರ್ತಾ O O M F S ಅಂತಂತೀವಿ ನಾವು, ಓ ಎಸ್ ಎಮ್ ಎಫ್ ಅಂತ, ಬರ್ತಾ ಬರ್ತಾ ಅದು ಕ್ಯಾನ್ಸರ್ ಆಗ್ತಕ್ಕಂಥ ಚಾನ್ಸಸ್ ಭಾಳಷ್ಟು ಇರ್ತಾವೆ ನಿಮಗೆ.
ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ಪೀಪಲ್ ಟು ಪೀಪಲ್ ಸಂಸ್ಥೆಯ ಪ್ರೋಗ್ರಾಂ ಮ್ಯಾನೇಜರ್ ಮಲೈಕಾ ಅಮೀನಾ ಇವರು ಮಾತನಾಡಿ, ಈ ಸಂದರ್ಭದಲ್ಲಿ ಮಹಿಳಾ ವೈದ್ಯರು ಡಾಕ್ಟರ್ ಅಪೇಕ್ಷಾ, ಕಣ್ಣು ತಜ್ಞರು ವೆಂಕಟೇಶ್ ಮಸ್ಕಿ, ಹಲ್ಲು ತಜ್ಞರು ಡಾಕ್ಟರ್ ನವನೀತ್ ಗಬ್ಬೂರು, ಶಾಲೆಯ ಮುಖ್ಯೋಪಾಧ್ಯಾಯ ಬಸವರಾಜ್ ಅವರು, ಲ್ಯಾಬ್ ಟೆಕ್ನಿಷಿಯನ್ ಆದರ್ಶ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ರೇಷ್ಮಾ ಬೇಗಂ ಹಾಗೂ ಪಿಪಿಎಚ್ಎಫ್ ಸಿಬ್ಬಂದಿ ಓಂಕಾರ್, ಅಫ್ರೀನ್, ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು, ಸ್ವಯಂ ಸೇವಕರು ಈ ಸಂದರ್ಭದಲ್ಲಿ ಇದ್ದರು.
ಆಯಿತು. ಹಳ್ಳಿ ಜನರು ಏನಾದರೂ ತಪಾಸಣೆ ಮಾಡಬೇಕಾದ್ರೆ ದೂರದ ಊರಿಗೆ, ಆಮೇಲೆ ಜಿಲ್ಲಾ ಕೇಂದ್ರಕ್ಕೆಲ್ಲ ಹೋಗ್ಬೇಕಾಗಿತ್ತು. ಇಲ್ಲಿ ಆಗಿರೋದ್ರಿಂದ ಎಷ್ಟೋ ಸಾಕಷ್ಟು ಬಡ ಜನತೆಗೆ ಅನುಕೂಲ ಆಗಿದೆ. ಆಮೇಲೆ ನಮ್ಮೂರಿನಲ್ಲಿ ಸಾಕಷ್ಟು ಜನರು ಈ ಒಂದು ಶಿಬಿರದಲ್ಲಿ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ.
ಏನೇನು ತಪಾಸಣೆ ಆಯ್ತು ಇಲ್ಲಿ?
ಇದರಲ್ಲಿ ಬಿ ಪಿ, ಶುಗರ್, ಆಮೇಲೆ ಹಲ್ಲು ಪ್ರಾಬ್ಲಮ್ ಇರೋರು, ಆ್ಯಂಡ್ ಕಣ್ಣಿನ ತಪಾಸಣೆ, ಆಮೇಲೆ ಹೆಣ್ಮಕ್ಳಿಗೆ ಸಂಬಂಧಿಸಿದಂಥ ಮೂಳೆಗಳು ತಪಾಸಣೆ, ಆಮೇಲೆ ಮೂಳೆ ಬ್ಲಡ್ ಟೆಸ್ಟು ಕೂಡ ಮಾಡಿದ್ರು.
ಬ್ಲಡ್ ಟೆಸ್ಟ್ ಆಯ್ತಲ್ರಿ? ಹ್ಮ್ ಹ್ಮ್
ಇದೆಲ್ಲನೂ ಕುರಿತು ಇವತ್ತು ಈ ಶಿಬಿರ ಯಶಸ್ವಿಯಾಗಿ ನಮ್ಮೂರಿನಲ್ಲಿ ಹಮ್ಮಿಕೊಂಡಿರೋದು ತುಂಬಾನೇ ಖುಷಿ ಆಗಿದೆ.
ಈ ರೀತಿ ಶಿಬಿರಗಳು ಮತ್ತೆ ಮತ್ತೆ ಆಗ್ಬೇಕಾ ಗ್ರಾಮಗಳಲ್ಲಿ?
ಹಾ, ಆಗ್ಬೇಕು.
ಆಗ್ಬೇಕು ಸರ್.
ಆಗೋದ್ರಿಂದ ಅನುಕೂಲ ಆಗುತ್ತಲ್ಲ?
ಹಾ, ಅನುಕೂಲ ಆಗುತ್ತೆ. ಎಷ್ಟೋ ಜನ ಬಡವರೆಲ್ಲ ಈ ಪ್ರೈವೇಟ್ ಹಾಸ್ಪಿಟ್ಲಿಗೆಲ್ಲ ಹೋಗಿ ದುಡ್ಡನ್ನ ವೇಸ್ಟ್ ಮಾಡ್ತಾರೆ. ಸೊ ಅವರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಬೇಕಾದ್ರೆ ಬಸ್ಸಿನ ವ್ಯವಸ್ಥೆನೂ ಇರಲ್ಲ, ದೂರದ ಊರಿಗೆ ಹೋಗಿ ಎಲ್ಲಿ ತಪಾಸಣೆ ಮಾಡೋದು ಅಂತ ಅನ್ಕೊಂಡು ಹಾಗೆ ಉಳ್ಕೊಂಡ್ಬಿಡ್ತಾರೆ. ಅಂಥವ್ರಿಗೆಲ್ಲ ತುಂಬಾನೇ ಅನುಕೂಲ ಆಗುತ್ತೆ ಈ ತರ ತಪಾಸಣೆ ಕೇಂದ್ರ ಶಿಬಿರ ನಾಡ್ಸೋದು.
ಆ, ಈ ಸಂಸ್ಥೆಯವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೆ ಅಭಿನಂದನೆಗಳು ಹೇಳಕ್ ಇಷ್ಟಪಡ್ತೀವಿ.
ಆ ನಮ್ಮೆಲ್ಲ.
ಹಾ, ಈ ಒಂದು ಆರೋಗ್ಯ ಶಿಬಿರ ಯೂಸ್ ಆಯ್ತೇನ್ರಿ? ಉಪಯೋಗ ಆಯ್ತಾ?
ಹಾಂ, ಎಲ್ ಎಲ್ಲರಿಗೂ ಯೂಸ್ ಆಯ್ತು ಸರ್.
ಹ್ಮ್ ಹ್ಮ್ ಏನೇನು ಚೆಕಪ್ ಆಯ್ತ್ರಿ ಇಲ್ಲಿ?
ಸರ, ಇಲ್ಲಿ ಕಣ್ಣಿನ ತಪಾಸಣೆ ಅದ, ಶುಗರ್ ಇದೆ, ಹಾಂ, ಮತ್ತು ಬ್ಲಡ್ ಇದಿದೆ, ಮತ್ತು ಮುಂದಿನ ಯಾವ್ದಾನ ಡೆಟಾಲ್ ಇದೆ, ಹಾಂ, ಮತ್ತು ಬಿ ಪಿ ಇದೆ, ಮಹಿಳೆಯರಿಗೆ, ಗರ್ಭಿಣಿಯರಿಗೆ, ಮತ್ತು ಮುದ್ದು ಮಕ್ಕಳಿಗೆ, ಮತ್ತು ಇದು ಇದೊಂದು ಕಾರ್ಡನ್ನು ಹಾಕತ್ರಿ, ಇದು ಡಯಟ್ ಕಾರ್ಡು ಎಲ್ಲ ಅಭಾ ಕಾರ್ಡನ್ನು ಹಾಕತ್ರಿ.
ಆಭಾ ಕಾರ್ಡ್
ಎಲ್ಲರಿಗೂ ಉತ್ತಮ ಒಳ್ಳೆಯ ಅಭಿಪ್ರಾಯ ಇದೆ, ಉಪಯೋಗ ಆಕತ್ರಿ.
ಉಪಯೋಗ ಆಯ್ತಲ್ಲ ಇದು? ಹೆಂಗ್ರಿ ಈ ರೀತಿ ಕ್ಯಾಂಪ್ಗಳು ಮತ್ತೆ ಮತ್ತೆ ಆಗ್ಬೇಕಾ?
ಮತ್ತೆ ಮತ್ತೆ ಆಗ್ಬೇಕ್ರಿ. ಯಾಕಂದರೆ ಇಲ್ಲಿ ಹಳ್ಳಿ ಲೆವೆಲಲ್ಲಿ ಜನಗಳಿಗೆ ತಿಳುವಳಿಕೆ ಕಡಿಮೆ ಇರುತ್ತೆ.
ಹಾಂ, ಅದಕ್ಕಾಗಿ ವೈದ್ಯರ ತಪಾಸಣೆ ಆಗೋದು ಒಳ್ಳೆಯ ಉತ್ತಮ ಅಂತ ನಾವು.
ಈ ಸಂಸ್ಥೆಯವರಿಗೆ ಎಲ್ಲ ಉಚಿತವಾಗಿ ಮಾಡ್ತಾ ಇದಾರ, ಏನು ಅನ್ಸುತ್ತೆ, ಏನು ಹೇಳ್ತೀರಿ ಅವರಿಗೆ?
ಅವು ಅವರಿಗೆ ಪೂರ ಧನ್ಯವಾದಗಳು. ಯಾಕಂತ ಹೇಳ್ರಿ, ಈ ಥರ ಕ್ಯಾಂಪಸ್ ಹಾಕಿ ಅವರು ನಮ್ಮ ಆರೋಗ್ಯದ ಬಗ್ಗೆ ಅವರು ಕಾಳಜಿ ವಹಿಸ್ತಾರಲ್ಲ, ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ನಾವು ಅವರಿಗೆ ಅಷ್ಟು ಪ್ರೋತ್ಸಾಹ ಕೊಟ್ಟು ಅವ್ರು ಹೇಳಿದಂಥ ಜಾಗಗಳಿಗೆ ಹೋಗಿ ತಪಾಸಣೆ ಮಾಡೋದ್ರಿಂದ ನಮಗೊಂದು ಸ್ವಲ್ಪ ಆ ನಮ್ಮ ಆರೋಗ್ಯಕ್ಕೆ ನಾವು ರಕ್ಷಣೆ ಕೊಟ್ಟಂಗೆ ಆಗ್ತದೆ.
ಹ್ಞೂ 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 ಬಿ ಪಿ, ಶುಗರ್ ಮತ್ತೇನೇನು ಇರ್ತೀವಿ?
ಬಿ ಪಿ, ಶುಗರ್, ಡೆಂಟಲ್ ಮತ್ತು ಕಣ್ಣಿನ ತಪಾಸಣೆ, ಆರೋಗ್ಯದ ಬಗ್ಗೆ ಎಲ್ಲ ಕಾಯಿಪಲ್ಲೆ ಈ ಥರ ಆರೋಗ್ಯ ತಿನ್ಬೇಕು.